ಇಲ್ಲ ಸರ್,
ಅದನ್ನೇ ಅದನ್ನೇ
ಅದು ಕೂಡ ಒಟ್ಟಿಗೆ ಪ್ಲಾನ್
ಒಟ್ಟಿಗೆ.
ಎಲ್ಲ ಒಟ್ಟಿಗೆ Opposition C opposition party leaders ಮತ್ತು ಎಂ ಪಿಸ್ ಮೀಟಿಂಗು ಎಲ್ಲ ನಾವು ಒಟ್ಟಿಗೆ ಮಾಡ್ಬೇಕು.
ಮಾಡ್ತೀರಾ sir? ಹಾ.
ನಾವು ಯಾಕೆಂದ್ರೆ ಎಲ್ಲ ಎಲ್ಲ ಒಟ್ಟಿಗೆ ಸೇರಿ ಒಂದು ಧ್ವನಿಯಾಗಿ ರಾಜ್ಯದ ಹಿತಕ್ಕೆ ಹೋರಾಟ ಮಾಡ್ಬೇಕು. ಅದನ್ನ ಫಿಕ್ಸ್ ಮಾಡಿದ್ರೆ ಸಿ ಎಂ ಎಲ್ಲರಿಗೂ ಟೈಮ್ ಇದ್ ಮಾಡ್ಕೊಂಡಿದ್ದಾರೆ. ಒಂದ್ಸತಿ ನಾವು, ಯಾಕೆಂದ್ರೆ ಅವ್ರು ಪಾರ್ಲಿಮೆಂಟ್ ಅಲ್ಲಿ ಏನ್ ಪರಿಸ್ಥಿತಿ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅವ್ರಿಗೂ ಕೂಡ ನಾವು ಇದನ್ನ ವಿಶ್ವಾಸ ತೆಗೆದುಕೊಂಡೇ ಮಾಡ್ಬೇಕು.
ಸರ್, ಎಂಟನೇ ತಾರೀಕು ಸಿ ಡಬ್ಲ್ಯೂ ಎಂ ಎ ಸಭೆ ಇದೆ.
ಕಾವೇರಿ ಕಾವೇರಿ manage Mekedatu issue.
ಕಾ- ಕಾವೇರಿ ಸಂಬಂಧಪಟ್ಟ first time ನಮ್ದು ಏನಾದ್ರು ಮೇಕೆದಾಟು ಇಶ್ಯೂ, ಯಾಕಂದ್ರೆ ಅಜೆಂಡಾದಲ್ಲಿ ಇಲ್ಲ ಸರ್.
ಅದನ್ನೇ ಸಿ ಅದನ್ನೇ ಅಪ್ಪ, ಅದೆಲ್ಲ ನಾವು ತಯಾರು ಮಾಡ್ಬೇಕು ಅಂತಾನೆ ನಾವು ಪ್ರೆಷರೈಸ್ ಮಾಡ್ಲಿಲ್ಲ ಅಂತಂದ್ರೆ ಅದ್ ಹಂಗೆ ಮುಂದಕ್ಕೆ ಹೋಗ್ತಾ ಇರ್ತದೆ.
ಅಲ್ಲ, ಇವತ್ತಿನ ಈ ಈ ತನಕ ಆಗಿರೋ ಅಜೆಂಡಾದಲ್ಲಿ ಆ ಸಬ್ಜೆಕ್ಟ್ ಇಲ್ಲ Mekedatu.
After court verdict.
First time ನಮ್ಮ.
That is what ಅದನ್ನೆಲ್ಲ ನಾವೀಗ ಅವ್ರಿಗೆ ಪ್ರೆಸೆಂಟೇಶನ್ ಕೊಡ್ಬೇಕು. ಅದ ಕೆಲಸ ನಾನು ಮಾಡ್ತೀನಿ. ಅಷ್ಟ್ರೊಳಗಡೆನೆ ನಾನು ನನ್ನ ಕಾಗದ ಪತ್ರಗಳನ್ನೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದನ್ನ ಅಷ್ಟ್ರೊಳಗಡೆ ನಾವು ಕೊಡ್ತೀವಿ. ಅದಕ್ಕೆ ನಾವು ಟೈಮ್ ಲೈನ್ ಇದೆ, ಅದಕ್ಕೆ ಸಿಕ್ಸ್ ಮಂತ್ಸ್ ಅಂತ ಒಂದು ಟೈಮ್ ಲೈನ್ ಇದೆ. ಅದನ್ನ ನಿಮ್ಗೆಲ್ಲ ಕೊಡ್ತೀನಿ, ಕಾಪೀಸ್ ಕೊಡ್ತೀನಿ.
Okay sir.
Okay, thank you.